ಸ್ನೇಹಿತರೆ, ಮಹಿಳಾ ಕ್ರಿಕೆಟ್ ಪ್ರೇಮಿಗಳಿಗೆ ಭರ್ಜರಿ ಸುದ್ದಿ. WPL 2026 ಆರಂಭಕ್ಕೆ ಈಗ ಕೆಲವೇ ಗಂಟೆಗಳು ಬಾಕಿ. ಮೊದಲ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಮುಖಾಮುಖಿಯಾಗಲಿವೆ. ಆದರೆ ಅದಕ್ಕೂ ಮೊದಲು ಅಭಿಮಾನಿಗಳಿಗೆ ಡಬಲ್ ಎಂಟರ್ಟೈನ್ಮೆಂಟ್ ಕಾದಿದೆ. ಹೌದು ಸ್ನೇಹಿತರೆ, ಯೋ ಯೋ ಹನಿ ಸಿಂಗ್ ಮತ್ತು ಬಾಲಿವುಡ್ ನಟಿ ಜಾಕ್ಲಿನ್ ಫರ್ನಾಂಡಿಸ್ WPL 2026ರ ಓಪನಿಂಗ್ ಸೆರೆಮನಿಯಲ್ಲಿ ಪರ್ಫಾರ್ಮ್ ಮಾಡುವ ಮೂಲಕ ವೇದಿಕೆಯನ್ನು ಕಂಗೊಳಿಸಲಿದ್ದಾರೆ. ಈ ವಿಷಯವನ್ನು WPL ಅಧಿಕೃತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ದೃಢಪಡಿಸಿದೆ. ಇದು ಕೇವಲ ಕ್ರಿಕೆಟ್ ಹಬ್ಬವಲ್ಲ, ಮಹಿಳಾ ಶಕ್ತಿಯ ಸಂಭ್ರಮವೂ ಹೌದು. ಇನ್ನು ಕಳೆದ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ಚಾಂಪಿಯನ್ ಆಗಿದ್ದರೆ, 2024ರಲ್ಲಿ ಸ್ಮೃತಿ ಮಂಧಾನ ನಾಯಕತ್ವದ RCB trophy ಗೆದ್ದಿತ್ತು. ಈ ಬಾರಿ ಟೂರ್ನಿ ನವಿ ಮುಂಬೈ ಮತ್ತು ವಡೋದರದಲ್ಲಿ ನಡೆಯಲಿದ್ದು, ಫೈನಲ್ ಪಂದ್ಯ ಫೆಬ್ರವರಿ 5ರಂದು ನಡೆಯಲಿದೆ. ಇನ್ನು ಲೈವ್ ನೋಡೋದು ಎಲ್ಲಿ? ಸ್ನೇಹಿತರೆ, ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ಲೈವ್ ಟೆಲಿಕಾಸ್ಟ್, ಜಿಯೋ ಹಾಟ್ ಸ್ಟಾರ್ ಆಪ್ ಮತ್ತು ವೆಬ್ಸೈಟ್ನಲ್ಲಿ ಲೈವ್ ಸ್ಟ್ರೀಮಿಂಗ್ ಲಭ್ಯ. ಕ್ರಿಕೆಟ್, ಸಂಗೀತ ಮತ್ತು ಮಹಿಳಾ ಶಕ್ತಿಯ ಈ ಮಹಾ ಹಬ್ಬವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.